Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಟೆ ನನ್ನ Flowers Garden ತೋರಿಸ್ತೀನಿ. ನಿಮಗೆ ಇಷ್ಟಕ್ಕೂ ಮುಂಚೆ ನಾನು ಟೆರೆಸ್ ಗಾರ್ಡನ್ ತೋರಿಸಿದ್ದೆಲ್ಲ, ಊರಿಗೆ ಹೋಗಿ ಬಂದ್ರ ಮೇಲೆ ಹೇಗಿದೆ ಅಂತ. ಇವಾಗ Flowers Garden ಹೇಗಿದೆ ಅಂತ ತೋರಿಸ್ತೀನಿ. ಈ ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ವಿಡಿಯೋ ನೋಡಿ, ಇದು ಫಸ್ಟ್ ಯಾವ ಥರ ಇತ್ತು ಅಂತ ಈ ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಅಂದರೆ ಕೆಲವರಿಗೆ ನೆನಪಿಲ್ಲದೆ ಇರ್ಬೋದಲ್ಲ ಫಸ್ಟ್ ಹೇಗಿತ್ತು ಅಂತ, ಇವಾಗ ಹೇಗಿದೆ ಅಂತ ನೋಡಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ, ಲೈಕ್ ಕೊಡೋದು ಮಾತ್ರ ದಯಮಾಡಿ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಸದ್ಯದ ಮಟ್ಟಿಗಿರೋ ಟ್ಯಾ ನನ್ನ Flowers Garden ಇದು. ಈ ಗಿಡ ನಾನು ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಇದರಲ್ಲಿ ಎರಡು ಥರ ಇದೆ. ಒಂದು ದಿಲ್ ಖುಷಿಯಾಗೋ ವಿಷಯನೂ ಇದೆ, ಅಂದರೆ ಖುಷಿಯಾಗೋ ವಿಷಯನೂ ಇದೆ, ಹಾಗೆ ಹಾರ್ಟ್ ಬ್ರೇಕಿಂಗ್ ವಿಷಯ ಕೂಡ ಇದೆ. ಕೆಲವೊಂದು ಗಿಡ ನೋಡಿದರೆ ತುಂಬ ಅಯ್ಯೋ ಪಾಪ ಅನಿಸುತ್ತೆ, ಕೆಲವೊಂದು ಗಿಡ ನೋಡಿ ಮಾತ್ರ ಖುಷಿಯಾಗುತ್ತೆ. ನೋಡಿ, ಕಲೋಂಚಿ ಅಂತೂ ಕಟಿಂಗಲ್ಲಿ ನೆಟ್ಟಿದ್ದೆ ಅಂತ ಹೇಳಿದ್ನಲ್ಲ, ನೋಡಿ ಫುಲ್ ಬ್ಲೂಮಾಗಿ ತುಂಬ ಸೂಪರಾಗಿ ಬಂದಿದೆ. ಹಾಗೆ ಈ ದಾಸವಾಳ ಗಿಡಗಳ ಬಗ್ಗೆ ಕೂಡ ನಾನು ಹೇಳ್ತೀನಿ. ಅದು ನೋಡೋಕ್ಕಿಂತ ಮುಂಚೆ ಈ ಗುಲಾಬಿ ಗಿಡ ನೋಡಿ. ಈ ಗುಲಾಬಿ ಗಿಡ ಹೂವು ತುಂಬ ದೊಡ್ಡ ಮೊಗ್ಗು ಬಂದಿದೆ, ತುಂಬ ಚೆನ್ನಾಗಿದೆ. ಆದರೆ ಮಾತ್ರ ನೀವು ಗಮನಿಸಿರ್ಬೋದು, ಅದೆಷ್ಟು ಒಂಥರ ಬ್ಲ್ಯಾಕ್ ಥರ ಆಗಿದೆ ನೋಡಿ, ಅಂದರೆ ಒಂಥರ ಸುಟ್ಟಿಟ್ಟಂಗಾಗಿದೆ. ಯಾಕೆ ಗೊತ್ತಾಗಿದೆ ರೀಸನ್, ನಾನು ಊರಿಗೆ ಹೋದಾಗ ಸರಿಯಾಗಿ ನೀರು ಬೀಳಲಿಲ್ಲ ಇದಕ್ಕೆ, ಅದಕ್ಕೋಸ್ಕರ ಆ ಥರ ಆಗಿದೆ. ಆಮೇಲೆ ಇನ್ನೊಂದು ಟಿಪ್ ಕೊಡ್ತೀನಿ ನಿಮಗೆ. ನೋಡಿ, ಈ ಕೊಂಬೆ ನಿಮಗೆ ನೋಡಿದರೆ ನಾರ್ಮಲ್ಲಾಗೆ ಕಾಣಿಸುತ್ತೆ ಬಿಗಿನರ್ಸಿಗೆ, ಅನುಭವ ಇದ್ದವರಿಗೆ ಗೊತ್ತಾಗಿರ್ಬೋದು. ಈ ಗುಲಾಬಿ ಗಿಡ ಗ್ರಾಫ್ಟಿಂಗ್ ಗಿಡ ಇದು. ಈ ಗ್ರಾಫ್ಟ್ ಮಾಡೋದಕ್ಕಿಂತ ಕೆಳಗಡೆ ಬಂದು ಕೊಂಬೆ ನೋಡಿ, ಇದು ಯಾವ ಥರ ಇದೆ ನೋಡಿ. ಆ ಗ್ರಾಫ್ಟ್ಗಿಂತ ಕೆಳಗಡೆ ಏನಾದ್ರು ಬಂದರೆ ಅದನ್ನು ಕಟ್ ಮಾಡಿಬಿಡಬೇಕು. ಇಲ್ಲ ಅಂತೇಳಿದರೆ ಮೇಯ್ನ್ ಗಿಡ ನಮಗೆ ಸತ್ತೋಗುತ್ತೆ. ಇದು ನೋಡಿ, ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಆಮೇಲೆ ಕಟ್ ಮಾಡಬೇಕು. ಇದರಲ್ಲಿ ನೋಡಿದರೆ ಎಲೆ ಇದನ್ನು ಹೇಗೆ ಗುರ್ತಿಡಿಯೋದು ಅಂದರೆ ಸೆವೆನ್ ಲೀವ್ಸ್ ಇರುತ್ತೆ, ಅಂದರೆ ಏಳು ಎಲೆ ಇರುತ್ತೆ. ಏಳು ಎಲೆ ಇದ್ದ ಇದರಲ್ಲಿ ಕೊಂಬೆಲಿ ನಮಗೆ ಹೂವು ಬರಲ್ಲ. ಸಾಧಾರಣವಾಗಿ ನಮ್ಮ ಗುಲಾಬಿ ಗಿಡದಲ್ಲಿ ಎಲೆ ಐದು ಎಲೆ, ಐದು ಮಾತ್ರ ಎಲೆ ಇರುತ್ತೆ. ಈ ಇದಕ್ಕೆ ಮಾತ್ರ ಏಳು ಎಲೆ ಇದೆ, ಅಂದರೆ ಅದು ಕಟ್ ಮಾಡಿ ತೆಗಿಲೇಬೇಕು. ಇಲ್ಲೊಂದು ನೋಡಿ, ಇದು ಇದೊಂದು ಸ್ವಲ್ಪ ವಿಚಿತ್ರವಾಗಿ ಬಂದಿದೆ. ಇದು ನಾನು ಸಹ ನಾನಿದ್ದಿದ್ದರೆ ಹೂವು ಆದ ತಕ್ಷಣ ಒಣಗೋದ ತಕ್ಷಣ ಅದನ್ನು ಕಟ್ ಮಾಡಿಬಿಡ್ತಿದ್ದೆ. ಊರಿಗೆ ಹೋಗಿದ್ನಲ್ಲ, ಕಟ್ ಮಾಡಿರಲಿಲ್ಲ. ನೋಡಿ, ಎಲ್ಲದರಲ್ಲೂ ಬೀಜ ಆಗಿದೆ. ಇದು ಫಸ್ಟಿನ ಸಡನ್ನಾಗಿ ನೋಡಿದಾಗ ಇದು ಏನಿದು ಕಾಯಿ ಅಂದ್ಕೊಂಡು, ಆಮೇಲೆ ಸಡನ್ನಾಗಿ ನಂಗೆ ಫ್ಲ್ಯಾಶ್ ಆಯಿತು, ಓಹೋ ಇದರಲ್ಲಿ ಬೀಜ ಆಗಿದೆ ಅಂತ. ಈ ಬೀಜ ಹಣ್ಣಾಗಿ ಒಣಗಿದ ಮೇಲೆ ಹಾಕಿಬಿಟ್ಟು ಇದರಲ್ಲಿ ಹೂವು ಆಗುತ್ತಾ ಗಿಡ ಆಗುತ್ತಾ ಅಂತ ನಾವಿನ್ನೂ ಪ್ರಯೋಗ ಮಾಡಬೇಕಾಗಿದೆ. ನೋಡೋಣ, ಇದಂತೂ ಪ್ಲಸ್ ಪಾಯಿಂಟೇ ನಮಗೆ. ಇಷ್ಟಕ್ಕೂ ಮುಂಚೆ ಒಂದು ಸರ್ತಿ ನಾಟಿ ಗುಲಾಬಿ ಗಿಡದಲ್ಲಿ ಯಾವಾಗಲೂ ಹಳೆಯ ಒಂದು ಐದಾರು ವರ್ಷ ಕೆಳಗಡೆ ಒಂದು ಬೀಜ ಆಗಿತ್ತು. ಆವಾಗ ಅದು ಹಾಕಿದರೆ ಏನಾಗಿತ್ತು, ಗಿಡ ಹುಟ್ಟಿದ್ದಿರಲಿಲ್ಲ. ಅಂದರೆ ಒಂದು ಐದಾರು ಬೀಜ ಮಾತ್ರ ಆಗಿತ್ತು, ಒಂದೇ ಒಂದು ಕಾಯಲ್ಲೇ ಐದಾರು ಬೀಜ ಆಗಿತ್ತು. ಇದು ತುಂಬ ಕಾಯೆಲ್ಲ ಹಣ್ಣಾಗಕ್ಕೆ ಬಂದಿದೆ, ಅಂದರೆ ಬೀಜ ಆಗಕ್ಕೆ ಬಂದಿದೆಯಲ್ಲ, ನೋಡ್ಬೇಕು ಇನ್ನು ಯಾವ ಥರ ಆಗುತ್ತೆ ಅಂತ. ಇದು ಪರವಾಗಿಲ್ಲ, ಈ ಕಲರ್ ಗುಲಾಬಿ ಅಂತೂ ನೋ ಪ್ರಾಬ್ಲಮ್.
ಕೆಲವು ದಾಸವಾಳದಲ್ಲಿ ಹೂವು ಹೊಸದಾಗಿ ಆಗಿದೆ. ಅಂದರೆ ಕೆಲವು ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಆಗಿದ್ದಿರಲಿಲ್ಲ, ಮೊಗ್ಗಾಗಿತ್ತಷ್ಟೇ, ಅಂಥದ್ದೆಲ್ಲ ಹೂವಾಗಿದೆ ನೋಡಿ. ಈ ಗುಲಾಬಿ ಗಿಡ ಕೂಡ ಪ್ರಾಬ್ಲಮಲ್ಲಿದೆ. ಇದು ಕೂಡ ಎಷ್ಟು ದೊಡ್ಡ ಹೂವು ಅರಳಕ್ಕೆ ರೆಡಿ ಇದೆ, ಆದರೂ ಮಾತ್ರ ಏನಾಗಿದೆ ಅಂತ ಹೇಳಿದರೆ ಸುಟ್ಟಿಟ್ಟಂಗಾಗಿದೆ. ಅದು ನಾನು ಹೇಳಿದ್ನಲ್ಲ, ಒಂದು ದಿವಸ ನೀರು ಹಾಕಿ ಒಂದು ದಿವಸ ನೀರು ಹಾಕ್ಲಾರ್ದಿದ್ದಕ್ಕೆ ಆ ಪ್ರಾಬ್ಲಮ್ ಬಂದಿದೆ. ಮತ್ತು ಇಲ್ಲೊಂದು ನೋಡಿ, ಇನ್ನೊಂದು ಹಾರ್ಟ್ ಬ್ರೇಕಿಂಗ್ ವಿಷಯ ಏನಂತ ಹೇಳಿದರೆ ನೋಡಿ, ಒಂದು ದೊಡ್ಡ ಕೊಂಬೆನೇ ಕಟ್ ಮಾಡಿಬಿಟ್ಟಿದ್ದಾಳೆ. ಇದರಲ್ಲಿ ನಾನು ಹೋಗ್ತಾ ತುಂಬ ಚೆನ್ನಾಗಿ ಒಂದು ಮೊಗ್ಗಾಗಿ, ತುಂಬ ಗೊಂಚಲು ಗೊಂಚಲು ಮೊಗ್ಗಾಗಿತ್ತಿದ್ರೆ ತುಂಬ ಹೂವಾಗುತ್ತೆ ಅಂದ್ಕೊಂಡಿದ್ದೆ ನಾನು. ಅದೇನು ಮಾಡಿದ್ದಾಳೆ ಅಂದರೆ ಪೈಪ್ ಅದ್ರ ಮೇಲೆ ಎಳ್ಕೊಂಡು ಹೋಗಿದ್ದಾಳೆ ಏನೋ, ಅದು ತುಂಡಾಗೋಗಿದೆ. ಅಂದರೆ ವಾಚ್ಮೆನ್ ಹೆಂಡತಿ ನೀರು ಹಾಕಿದ್ದಂತ ಇಲ್ಲಿ. ಇದೊಂದು ಗಿಡ ಇದೆ, ಇದು ಯಾವ ಜಾತಿ ಗಿಡನ ನನಗಂತೂ ಗೊತ್ತಿಲ್ಲ, ಇದರಲ್ಲಿ ಏನು ಹೂವಾಗುತ್ತೆ ಗೊತ್ತಿಲ್ಲ. ಎದುರುಗಡೆ ಮನೆಯಿಂದ ತಂದು ಕಟಿಂಗ್ ತಂದು ನೆಟ್ಟಿದ್ದದು, ನೋಡಬೇಕಿನ್ನು ಯಾವ ಥರ ಆಗುತ್ತೆ ನೋಡಬೇಕು. ಆಮೇಲೆ ಇದು ಒಂಥರ ಪರ್ಪಲ್ ಕಲರ್ ಹೂವಾಗುತ್ತೆ, ಅದು ತುಂಬ ಚೆನ್ನಾಗಾಗುತ್ತೆ. ಈಗ ಇದು ನೋಡಿ, ನಿಮಗೆ ಈ ದಾಸವಾಳ ತೋರಿಸ್ತೀನಿ ಹೇಗೆ ಗೊಂಚಲು ಗೊಂಚಲು ಮೊಗ್ಗಾಗಿದೆ ನೋಡಿ. ನಮ್ಗೆ ಈ ಥರ ಗೊಂಚಲು ಗೊಂಚಲು ಮೊಗ್ಗಾಗೋದೇ ನಮಗೆ ಬೇಕು, ಯಾಕಂದರೆ ಗಿಡ ತುಂಬ ಹೂವಾದರೆ ನಮಗೆ ನೋಡೋಕೆ ಇಷ್ಟ ಆಗುತ್ತಲ್ವ, ಆ ಥರ. ಅಂದರೆ ಒಳ್ಳೆ ಕಂಪೋಸ್ಟ್ ಹಾಕಿದ್ರೆ ಆ ಥರ ಆಗುತ್ತೆ ನೋಡಿ. ಇದು ನೋಡಿ, ಈ ಗಿಡದಲ್ಲಿ ಎಲೆಗಳೆಲ್ಲ ಹೇಗಾಗಿ ಹೋಗಿದೆ ನೋಡಿ. ಅಂದರೆ ಇದಕ್ಕೆ ನಾವು ಹಾಕಿದ ಕಂಪೋಸ್ಟು ಸರಿಯಾಗಿ ಗಿಡಕ್ಕೆ ಸಿಗ್ತಾ ಇಲ್ಲ, ಅಂದರೆ ಬೇರು ಸರಿಯಾಗಿ ಬೆಳೀತಾ ಇಲ್ಲ. ನನಗನ್ಸುತ್ತೆ ಮೋಸ್ಟ್ಲಿ ಅದು ಅರ್ಧ ಬಕೆಟೆ ನೀ ಮಣ್ಣು ಇದೆಯೇನೋ, ಅದರಲ್ಲಿ ಮಣ್ಣು ಜಾಸ್ತಿ ಹಾಕಬೇಕು. ಇಲ್ಲಿ ಗೊಂಗೂರ ಇದೆಯಲ್ಲ ಅದು, ಅಂದರೆ ಪುಂಡಿ ಪಲ್ಯ ಇದೆಯಲ್ಲ ಅದು, ಆ ಗಿಡ ಅದು. ಇದು ಇನ್ನೊಂದು ಗುಲಾ ಜಾತಿ ಗುಲಾಬಿ. ಇದರಲ್ಲಂತೂ ಕಾಯೇನಾಗಿಲ್ಲ, ಹೂವೆಲ್ಲ ಒಣಗಿ ಹೋಗಿದೆ. ಇದನ್ನೆಲ್ಲ ಕಟ್ ಮಾಡಿ ಪ್ರೂನ್ ಮಾಡಿ ಅದು ಗಿಡ ಬುಡ ಮಾಡಬೇಕಿನ್ನು. ಅಂದರೆ ಊರಿಗೆ ಹೋಗಿ ಬಂದ್ರ ಮೇಲಿನ ತೆಗೆದು ವೀಡಿಯೋ ಇದು ಹೇಗಿದೆ ಅಂತ ನಿಮಗೆ ತೋರಿಸೋಣ ಅಂತ ಟೆರೆಸ್ ಮೇಲೆ ತೋರಿಸಿದ್ನಲ್ಲ ಅದೇ ಥರದ್ದು ಇದು. ನಿಮಗೆ ಬೋರ್ ಅನಿಸಿದೆ ಫ್ರೆಂಡ್ಸ್, ದಯಮಾಡಿ ಸ್ಕಿಪ್ ಮಾಡಿಬಿಡಿ, ಅಲ್ಲಲ್ಲಿ ಸ್ಕಿಪ್ ಮಾಡ್ಕೊಂಡು ನೋಡಿ, ಓಕೆನಾ. ನೋಡಿ, ಇದು ಒಳ್ಳೆ ಜಾತಿ ಒಂದು ಗುಲಾ ಇದು ದಾಸವಾಳ. ಆದರೆ ಅದರಲ್ಲಿ ಎಲೆ ಕೂಡ ನಮಗೆ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆಗಿದಾಗ ಅದಕ್ಕೆ ಸರಿಯಾಗಿ ಪೋಷಣೆ ಸಿಗ್ತಾ ಇಲ್ಲ ಅಂತ ಅರ್ಥ. ನಾವು ಬೇರೆ ಏನಾದರೂ ಅದಕ್ಕೆ ಹಾಕಬೇಕಾಗತ್ತೆ. ಏನು ಹಾಕ್ತೀನಿ, ಹೇಗೆ ಚೇಂಜ್ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದ್ರ ಕಟಿಂಗ್ ನೆಟ್ಟಿದ್ದು, ಇದರಲ್ಲಂತೂ ಹೂವು ಆಗಲಿಲ್ಲ ಅದು ಕಲೊಂಚಲ್ಲಿ. ನೋಡಬೇಕು, ಈ ಬಿಳಿ ದಾಸವಾಳ ಎಲ್ಲ ತುಂಬ ಚೆನ್ನಾಗಿ, ಅದು ಸಣ್ಣ ಸಣ್ಣ ಹೂವು ಆಗ್ತಾಯಿದೆ. ಸಣ್ಣ ಸಣ್ಣ ಹೂವು ಆಗ್ತಾಯಿದೆ ಅದು ಏನು ಇಂಡಿಕೇಟ್ರ್ ಅಂತೇಳಿದರೆ ಆ ಗಿಡಕ್ಕೆ ಸರಿಯಾಗಿ ಪೋಷಣೆ ಸಿಗ್ತಾ ಇಲ್ಲ, ಮಣ್ಣು ಕಮ್ಮಿ ಆಗಿದೆ ಅಂತ ಅರ್ಥ. ಅದಕ್ಕೆ ನಾವು ಮಣ್ಣು ಜಾಸ್ತಿ ಹಾಕಬೇಕು, ಕಂಪೋಸ್ಟ್ ಹಾಕಬೇಕು. ನೋಡಿ, ಈ ದಾಸವಾಳಕ್ಕೆ ಹುಳ ಬಂದಿದೆ ನೋಡಿ, ಇದು ಕಪ್ಪಾಗಿಬಿಟ್ಟಿದೆ ನೋಡಿ, ಕೊಂಬೆ ಎಲ್ಲ ಕಪ್ಪಾಗಿಬಿಟ್ಟಿದೆ. ಇದಕ್ಕೆ ಏನಾದ್ರು ಸ್ಪ್ರೇ ಮಾಡಬೇಕು, ಇಲ್ಲ ಅಂತೇಳಿ ಒಂದು ಚಾಕುಲ್ ತಗೊಂಡು ಗೀಚ್ ಗೀಕ್ಬೇಕು. ಇಲ್ಲ ಅದು ಹಾಗೆ ಮಾಮೂಲಿಯಾಗಿ ನಾವು ಸಾಧಾರಣವಾಗಿ ಏನು ಹಾಕಿದರೂ ಕೂಡ ಇದಾಗಲ್ಲ. ಇಲ್ಲ ಅಂತೇಳಿದರೆ ಗಂಜಿ ದ್ರಾವಣ ಹಾಕಬೇಕು. ಗಂಜಿ ದ್ರಾವಣ ಹಾಕಿದರೆ ಅದು ಕೆಲಸ ಮಾಡುತ್ತೆ. ಒಂದು ಸ್ವಲ್ಪ ದಪ್ಪ ಮಾಡಿಬಿಟ್ಟು ಗಂಜಿ ದ್ರಾವಣದ ಬಗ್ಗೆ ವೀಡಿಯೋ ಮಾಡಿದ್ದೆ ನಾನು ನೋಡಿ. ಇದ್ರ ಎಲೆ ಕೂಡ ಹೇಗಾಗಿದೆ ಅಂತ ನೋಡಿ. ಎಲ್ಲ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೇ ಥರ ಪ್ರಾಬ್ಲಮ್ ಬಂದಿದೆ ಇದಕ್ಕೆ. ಇದಕ್ಕೆ ಎರಡು ಎರಡು ಮೂರು ರೀಸನ್ ಇರುತ್ತೆ ಅದಕ್ಕೆ. ಅದು ಏನು ಎತ್ತ ಅಂತ ನಾನು ಗುಲಾಬಿ ಗಿಡಕ್ಕೆ ಏನು ಮಾಡ್ತೀನಿ ಅಂತ ಆಮೇಲೆ ನಿಮಗೆ ಇನ್ನೊಂದು ವೀಡಿಯೋ ತೋರಿಸ್ತೀನಿ. ಇದು ನಾನು ಹೋಗ್ತಾ ಪ್ರೂನ್ ಮಾಡಿ ಹೋಗಿದೆ, ಈಗೆಲ್ಲ ಚಿಗುರು ಬರ್ತಾಯಿದೆ ನೋಡಿ. ಯಾವಾಗಲೇ ಆಗಲಿ ದಾಸವಾಳ ಗಿಡಕ್ಕೆ ಪ್ರೂನ್ ಮಾಡೋದು ತುಂಬ ಇಂಪಾರ್ಟೆಂಟು.
ಇದು ನಾಟಿ ಗುಲಾಬಿ ಅಂತಾರೆ ನೋಡಿ, pink colour, light pink colour, baby ಪಿಂಕಲ್ಲಿ ಆಗುತ್ತೆ ಇದು. ಈ ಗುಲಾಬಿ ಮಾತ್ರ ಊದ್ದು ಕೊಂಬೆ ಹೋಗ್ಬಿಟ್ಟು ಮೇಲ್ಗಡೆ ಹೂವಾಗುತ್ತೆ. ಇಲ್ಲಾಂದರೆ ಪ್ರೂನ್ ಮಾಡ್ತಾ ಇರಬೇಕು. ನಾನು ಪ್ರೂನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಪ್ರೂನ್ ಮಾಡಿದ್ರ ಮೇಲೆ ನಿಮಗೆ ಇದ್ರದ್ದು ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಸರಿ. ಆಮೇಲೆ ಕೆಲವು ಗಿಡಗಳಿಗೆಲ್ಲ ನೋಡಿ, ಒಂದು ಗಿಡಕ್ಕೆ ನೀರು ಹಾಕಿ ಒಂದು ಗಿಡಕ್ಕೆ ನೀರು ಹಾಕಲಿಲ್ಲ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದರಲ್ಲಿ ಮೊಗ್ಗು ಬಂದಿದೆ ನೋಡಿ. ಇದು ನಾನು ಕೇರಳದಿಂದ ತರಿಸ್ಕೊಂಡ ಗಿಡ ಇದು. ನಿಮಗೆ ಆ ವಿಡಿಯೋ ನೀವು ನೋಡಲಿಲ್ಲ ಅಂದರೆ ಒಂದು ಸರ್ತಿ ಬ್ಯಾಕ್ ಹೋಗ್ಬಿಟ್ಟು ಒಂದು ಸರ್ತಿ ಸರ್ಚ್ ಮಾಡಿ ನೋಡಿ. ಕೆಲವು ಗಿಡಗಳೆಲ್ಲ ಕೇರಳದಿಂದ ತಂದ ಗಿಡಗಳು ಇವಾಗ ಮೊಗ್ಗಾಗ್ತಾ ಇದೆ. ಅದು ಯಾವ್ದ್ಯಾವ್ದು ಅಂತ ನೋಡೋಣ, ಈ ವಿಡಿಯೋದಲ್ಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ರೆಡ್ ಸ್ಫಟಿಕ. ಇದು ನೋಡಿ ಒಂದು ಕೊಂಬೆ ಎಷ್ಟು ಉದ್ದಕ್ಕೆ ಹೋಗ್ಬಿಟ್ಟಿದೆ. ಅದಕ್ಕೆ ನಾನು ನಿಮಗೆ ಎಲ್ಲ ಫಸ್ಟಿಗೆ ಒಂದು ಸರ್ತಿ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಇದನ್ನು ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಹೂವಾಗುತ್ತೆ ಅಂತ. ಯಾಕಂದರೆ ಇದೊಂಥರ ಬಳ್ಳಿ ಥರ ಬೆಳೀತಾ ಇರುತ್ತೆ. ಇನ್ನೊಂದು ಇನ್ನೊಂದು ಕಡೆ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನಾನು ಈ ಸರ್ತಿ ಮಳೆಗಾಲದಲ್ಲಿ ಇದನ್ನು ಹ್ಯಾಂಗಿಂಗ್ ಪಾಟಲ್ಲಿ ನೆಟ್ಬಿಟ್ಟು ನಿಮಗೆ ತೋರಿಸ್ತೀನಿ ಅದು ಹೇಗೆ ಬೆಳೀತೆ ಅಂತ. ಇದ್ರ ಗಿಡ ತುಂಬ ಜನ ಕೇಳ್ತಾ ಇದ್ದಾರೆ, ಸ್ಫಟಿಕದ ಗಿಡ. ಈಗ ಮಾತ್ರ ಕಳ್ಸೋಕ್ಕಾಗಲ್ಲ, ಯಾಕಂತೇಳಿದರೆ ಬೇಸಿಗೆ ಬಂದು ಈ ಬಿಸಿಲಿಗೆ ನಿಮ್ಮಲ್ಲಿಗೆ ತನಕ ಬರೋ ತನಕ ಅದು ಇರಲ್ಲ, ನೆಟ್ಟರು ಕೂಡ ಸತ್ತೋಗುತ್ತೆ. ಸುಮ್ಮನೆ ನಮ್ಮ ದುಡ್ಡು ವೇಸ್ಟ್ ಅಲ್ಲ, ಅದಕ್ಕೋಸ್ಕರ ನಾನು ಸೇಲ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ ಇವಾಗ. ಇನ್ನು ಮಳೆಗಾಲದಲ್ಲಿ ಜೂಲೈ ಆದ್ರ ಮೇಲೇ ನಾನು ಅದ್ರದ್ದು ಸೇಲ್ ಮಾಡ್ತೀನಿ. ನಾವು ಬೇಕಾದವರು ಕಾಮೆಂಟಲ್ಲಿ ಕೇಳ್ಬೋದು, ಓಕೆನಾ? ಇಲ್ಲಿ ಕೆಲವು ಗಿಡ ಎಲ್ಲ ಇದೆ, ಕೆಲವುದ್ರಲ್ಲಿ ಹೂವು ಬಂದಿದೆ, ಕೆಲವುದಂತೂ ಅಳ್ತಾ ಇದೆ, ಹೇಗೋ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡದು ಸ್ಫಟಿಕ ಗಿಡ, ಬಿಳಿ ಸ್ಫಟಿಕ, ಅದು ಸತ್ತೋಗಿದೆ ನೋಡಿ. ಅಂದರೆ ಇಲ್ಲಿ ಅದಕ್ಕೆ ನೀರು ಹಾಕ್ದಂಗಿಲ್ಲ ಅವಳು, ಈ ಸೈಡಿಗೆ ನೀರು ಬೀಳಲಿಲ್ಲ ಅಂದ್ಕೊತೀನಿ. ನೀರು ನೀರು ಕರೆಕ್ಟಾಗಿ ಹಾಕಲಿಲ್ಲ ಈ ಟೈಮಲ್ಲಿ ಅಂತೇಳಿದರೆ ಆ ಗಿಡ ಸಾಧಾರಣವಾಗಿ ಸತ್ತೋಗುತ್ತೆ ನೋಡಿ. ಇದಕ್ಕೆ ಕೂಡ ಸರಿಯಾಗಿ ನೀರು ಹಾಕಲಿಲ್ಲ. ಇಲ್ಲಿ ಜಾಸ್ತಿ ಬಿಸಿಲು ಬರುತ್ತೆ. ಈಗ ಇದ್ದ ಪ್ಲೇಸ್ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಈ ಪ್ಲೇಸಲ್ಲಿ ತುಂಬ ಜಾಸ್ತಿ ಬಿಸಿಲು ಬೀಳೋದ್ರಿಂದ ನಮ್ಗೆ ಎರಡು ಹೊತ್ತು ನೀರು ಹಾಕ್ತಾ ಇರಬೇಕಾಗತ್ತೆ. ಅವಳು ಒಂದು ಸರಿ ನೀರು ಹಾಕಲಿಲ್ಲ, ಅದಕ್ಕೆ ಹಾಗಾಗಿದೆ. ಇಲ್ಲೊಂದು ಸ್ಫಟಿಕ ಗಿಡ ಇದೆ, ಇದ್ರಲ್ಲಿ ಚೆನ್ನಾಗಿ ಹೂವಾಗಿದೆ ನೋಡಿ, ರೆಡ್ಡು. ಆಮೇಲೆ ಇಲ್ಲೊಂದು ಏನದು ಏನಂತಾರಪ್ಪ ಅದಕ್ಕೆ ಮರ್ತೋಯ್ತು ನನಗೆ, ಕಣಗಿಲೆ ಕಣಗಿಲೆ ಗಿಡ ಇದೆ. ಅದು ಕಟಿಂಗ್ ನೆಟ್ಟಿದ್ದು ತುಂಬ ಚೆನ್ನಾಗಿ ಇದಾಗಿದೆ. ಈ ದಾಸವಾಳ ಕೂಡ ಕಟಿಂಗೇ ನೆಟ್ಟಿದ್ದೀನಿ ನಾನು, ತುಂಬ ಚೆನ್ನಾಗಿ ಚಿಗುರು ಬರ್ತಾಯಿದೆ ಇದರಲ್ಲಿ. ಸಣ್ಣ ಸಣ್ಣದು ಎರಡು ಮೂರು ಇಂಚಿನ ನಟ್ಟಿ ಕಟಿಂಗ್ ಇದು. ಅಂದರೆ ಆ ಮೇನ್ ಗಿಡ ತೋರಿಸಿದ್ನಲ್ಲ ನಿಮಗೆ, ಅದು ಪಿಂಚಿಂಗ್ ಮಾಡಿದಾಗ ತೆಗೆದು ನೆಟ್ಟಿದ್ದಿದ್ದು. ಆಮೇಲೆ ಇಲ್ಲಿ ಇನ್ನೊಂದು ಗಿಡ ಇದೆ. ಇವೆಲ್ಲ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇದು ನನ್ನ ಬ ಒಂದು ಸರ್ತಿ ಕಡ್ ಪ್ರೂನ್ ಮಾಡಿಬಿಟ್ಟು ಹೋಗಿದ್ದೆ ಹೋಗ್ತಾ, ಇವಾಗೆಲ್ಲ ಚಿಗುರು ಬರ್ತಾಯಿದೆ, ತುಂಬ ಚೆನ್ನಾಗಿ ಹೂವಾಗುತ್ತೆ ಅದು ಬೋಗನ್ವಿಲಿಯ. ಆಮೇಲೆ ಇದು ನೋಡಿ, ಇವೆಲ್ಲ ಇದು ಈ ಹೂವಿನ ಗಿಡ ಏನಂತಾರೋ ಗೊತ್ತಿಲ್ಲ. ಇದು ನಮ್ಮ ಊರಲ್ಲೆಲ್ಲ ಕಾ ಒಂಥರ ಹಾಡಿಲಿ ಬೆಳೀತಾ ಇರುತ್ತೆ, ಅಂದರೆ ಗುಡ್ಡದ ಮೇಲೆ ಹಾಡಿಲಿ ಬಳ್ಳಿ ಥರ ಹೋಗ್ತಾ ಇರುತ್ತೆ. ನಂಗೆ ಆ ಹೂವೇ ಅನಿಸ್ತಾ ಇದೆ ಇದು. ನಿಮ್ಗೆ ಅದು ಹೆಸರು ಗೊತ್ತಿದ್ರೆ ಹೇಳಿ. ನಾನು ಇದು ಕೇರಳದಿಂದ ತ ಕೇರಳದಿಂದಲ್ಲ, ಆ ಫಿಫ್ಟೀನ್ ರುಪೀಸು ನಾವೊಂದು ನರ್ಸರಿಯಿಂದ ತರಿಸ್ಕೊಂಡಿದ್ವಲ್ಲ, ಆ ಅದ್ರದ್ದು ಆ ಬ್ಯಾಚಿನ ಗಿಡ ಅದು. ಇದು ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಆಗುತ್ತೆ. ಈ ಗುಲಾಬಿ ಗಿಡ ಎದುರುಗಡೆ ಮನೆಯವ್ರು ಖಾಲಿ ಮಾಡಿ ಹೋಗ್ತಾ ನನಗೆ ಕೊಟ್ಟೋಗಿದ್ದಿದ್ದು ಗಿಫ್ಟು. ಇದರಲ್ಲಂತೂ ಗೊಂಚಲು ಗೊಂಚಲು ಹೂವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಅದು ನನಗೆ.
ಯಾವಾಗಲೂ ಹೂವಾಗ್ತಾ ಇರುತ್ತೆ, ಮುನ್ನೂರ ಅರವತ್ತೈದು ದಿವಸದಲ್ಲೂ ಹೂವಾಗ್ತಾ ಇರುತ್ತೆ. ಅದು ಕಟಿಂಗ್ ಮಾಡಿ ಇದು ಮಾಡಿ ಸಾಕು, ಹೂವಾಗ್ತಾ ಇರುತ್ತೆ ಅದರಲ್ಲಿ. ಇದು ಯೆಲ್ಲೋ ಕಲರ್ ಕನಕಾಂಬ್ರ, ತುಂಬ ಇಷ್ಟಪಟ್ಟು ತರಿಸ್ಕೊಂಡು ಇದು ಮಾಡಿದ್ದು ಇದನ್ನು. ಆಮೇಲೆ ಇಲ್ಲಿ ಸೇವಂತಿಗೆ ಗಿಡ ಇದೆಯಲ್ಲ, ಈ ಸೇವಂತಿಗೆ ಗಿಡದಲ್ಲಿ ಕೆಲವುದ್ರಲ್ಲಿ ಮಾತ್ರ ಹೂವಾಗಿದೆ, ಕೆಲವುದ್ರಲ್ಲೆಲ್ಲ ಮೊಗ್ಗುಗಳು ಕೂಡ ಸುಟ್ಟೋಗ್ತಾಯಿದೆ. ಯಾಕಂತ ಈಗ ಬಿಸಿಲು ಜಾಸ್ತಿ ಆಯ್ತಲ್ಲ, ಇನ್ನೂ ಹೂವಾಗೋದು ಸ್ವಲ್ಪ ಕಷ್ಟನೇ. ಆಮೇಲೆ ಇದು ಇದು ನೋಡಿ, ಇದು ವೈಲೆಟ್ ಕಲರ್ ಹೂವು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವುದ್ರಲ್ಲಂತೂ ಮೊಗ್ಗಾಗಿದೆ ದಾ ಇದು ಸೇವಂತಿಗೆ. ಏನಾಗುತ್ತೆ ನೋಡಬೇಕು, ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಿನ್ನು. ಆಮೇಲೆ ಅದೇ ಆ ವೈಲೆಟ್ ಕಲರ್ ಹೂ ತೋರಿಸಿದ್ನಲ್ಲ, ಅದು ಬೀಜ ಆಗುತ್ತೇನೋ ಅಂಥೇಳಿ ಕೆಳಗೆ ಹಾಕಿದ್ದೀನಿ. ಆಮೇಲೆ ಇದು ನೋಡಿ, ಇದು ಹೊಸದಾಗಿ ಹೂವಾಗಿದ್ದು, ಇದು ನಿಮ್ಗೆ ತೋರಿಸ್ತಿರ್ಲಿಲ್ಲ, ಫಸ್ಟ್ ಟೈಮ್ ಇದು. ಇದು ನನ್ನ ಒಬ್ಬ ಸಬ್ಸ್ಕ್ರೈಬರ್ ಕಳಿಸಿದ್ರು ಇದನ್ನು, ಬಲ್ಬ್ಸನ್ನು, ಗ್ಲಾಡಿಯೋಲನೇ ಏನೋ ಅಂತಾರೆ ಇದಕ್ಕೆ. ಇಷ್ಟು ಮುಂಚೆ ರೆಡ್ ಕಲರ್ ಆಗಿತ್ತು, ಆ ಪಕ್ಕದಲ್ಲಿ ಒಣಗೋಗಿದೆ ನೋಡಿ, ಅದು ರೆಡ್ ಕಲರ್. ರೆಡ್ ಅಂದರೆ ರೆಡ್ ಅಲ್ಲ, ಪಿಂಕ್ ಅಲ್ಲ, ಎರಡು ಮಿಕ್ಸ್ ಆಗಿದ್ದ ಕಲರ್ ಅದು. ತುಂಬ ಚೆನ್ನಾಗೈತೆ. ಈಗ ವೈಟ್ ಕಲರ್ ಕೂಡ ಆಗಿದೆ. ಇಲ್ಲಿ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಈ ದಾಸವಾಳ ಗಿಡನೆಲ್ಲ ಪ್ರೂನ್ ಮಾಡಬೇಕಿನ್ನು. ಯಾಕಂತೇಳಿ ಓವರ್ ಗ್ರೋ ಆಯ್ತಲ್ಲ ಅಂದರೆ ನಮ್ಗೆ ಜಾಸ್ತಿ ಹೂವು ಆಗಲ್ಲ. ನೋಡಿ ಗಾಳಿಗೆ ಯಾವ ಥರ ಎಲೆಗಳೆಲ್ಲ ಬೀಳ್ತಾಯಿದೆ ನೋಡಿ, ನೋಡಿದ್ರೆ ಆ ಫುಲ್ಲು ಮರ ಎಲ್ಲ ಒಣಗಿ ಹೋಗೋಕೆ ರೆಡಿಯಾಗಿ ಹೋಗಿದೆ. ಅಂದರೆ ಚಿಗುರು ಬರ್ತಾಯಿದೆ, ಎಲೆಗಳೆಲ್ಲ ಉದುರೋಗ್ಬಿಟ್ಟು ಚಿಗುರು ಬರುತ್ತೆ ನೋಡಿ. ಗಾಳಿ ಫುಲ್ ಗಾಳಿ ಬರ್ತಾಯಿದೆ ನೋಡಿ. ಗಾರ್ಡನ್ ನೋಡೋಕ್ಕಂತೂ ದಿಲ್ ಖುಷಿಯಾಗುತ್ತೆ. ಅಂಥದ್ದೇನು ಲಾಸ್ ಅಂತೂ ಆಗಿಲ್ಲ, ಕೆಲವು ಗಿಡಗಳಂತೂ ತಪ್ಪಿದ್ದಲ್ಲ, ಕೆಲವುದು ಹಾಗೆ ಆಗುತ್ತೆ. ಈಗ ಒಂದು ಸರ್ತಿ ಊರಿಗೆ ಹೋಗಿ ಬಂದಾಗ ಹೀಗಾಗಿದ್ದ ಪರಿಸ್ಥಿತಿ. ಈ ತಿಂಗಳು ಎಂಡಲ್ಲಿ ಇನ್ನೊಂದು ಸರ್ತಿ ಊರಿಗೆ ಹೋಗಬೇಕಾಗಿದೆ. ಒಂದೆರಡು ಪರ್ಸ್ನಲ್ ಕೆಲಸ ಇದೆ. ಒಂದು ನಮ್ಮ ಅಮ್ಮಂದು ಶ್ರಾದ್ದ ಇದೆ, ಅದಕ್ಕೆ ಹೋಗಬೇಕು. ಎರಡನೇದಾಗಿ ಒಂದು ಸ್ವಲ್ಪ ಶ್ರಾ ಪರ್ಸ್ನಲ್ ಕೆಲಸ ಇದೆ. ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಬಂದ್ರ ಮೇಲೆ ಆವಾಗಿನ ಸ್ಟೋರಿ ಏನಾಗುತ್ತಂತ ಈಗ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹೋಗಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ, ಹೋಗಲೇಬೇಕು. ಗಾ ಗಿಡನ ಮಾತ್ರ ದೇವರಿಗೆ ಕೊಟ್ಟು ಹೋಗ್ಬೇಕಿನ್ನು, ದೇವರೇ ನೀನೇ ನೋಡ್ಕೊ ಅಂತ. ಇದು ಫ್ರೆಂಡ್ಸ್ ಇವತ್ತಿನ ಗಾರ್ಡನಿನ ಸ್ಟೋರಿ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬೋರ್ ಅನಿಸಿದ್ರೆ ಮಾತ್ರ ದಯಮಾಡಿ ಕ್ಷಮೆ ಇರಲಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.